ಪ್ರಿಯ ವೀಕ್ಷಕರೇ ನಮಸ್ಕಾರ, ಎಲ್ಲರಿಗೂ ನಮಸ್ಕಾರಗಳು. ಮತ್ತು ವಿಶೇಷ ಏನಪ್ಪ ಅಂದರೆ 77ನೇ ವರ್ಷದ ಗಣರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. 1950ನೇ ಇಸ್ವಿಯಲ್ಲಿ ನಮ್ಮ ಭಾರತ ದೇಶಕ್ಕೆ ಗಣರಾಜ್ಯೋತ್ಸವ ಬಂತು, ಪ್ರಜಾರಾಜ್ಯೋತ್ಸವ ಬಂತು. ಅದನ್ನು ಅವತ್ತಿನಿಂದ ಇಲ್ಲಿವರೆಗೂ ಆಚರಣೆ ಮಾಡ್ಕೊಂಡು ಬರ್ತಾಯಿದ್ದೀವಿ. ಏನಪ್ಪ ಅಂದರೆ ಬಂದಿರೋ ಖುಷಿಗೆ ಆಚರಣೆ ಮಾಡ್ತಾಯಿದ್ದೀವಿ ಅಷ್ಟೇ. ಇದು ಎಲ್ಲರಿಗೂ, ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ಈಗಲೂ ಕೂಡ ನಾವು ಇನ್ನೂ ನ್ಯಾಯಕ್ಕೆ ಒದ್ದಾಡ್ತಾ ಇದ್ದೀವಿ, ನ್ಯಾಯ ಸಿಗೋಕ್ಕೆ ಒದ್ದಾಡ್ತಾ ಇದ್ದೀವಿ, ಅಲ್ದಾಡ್ತಾ ಇದ್ದೀವಿ. ಇದು ಶ್ರೀಮಂತರಿಗೋಸ್ಕರ ಗಣರಾಜ್ಯೋತ್ಸವ ಮಾಡ್ತಾಯಿದ್ರೆ ಹೊರತು ಇದು ಬಡವ್ರಿಗೋಸ್ಕರ ಅಲ್ಲ. ನಮಗೆ ಬಂದಿದೆ ಅಂತ ನಾವು ಅವರು ಆಚರಣೆ ಮಾಡ್ತಾಯಿರೋಂಥ ನಾವು ಆಚರಣೆ ಮಾಡ್ತಾಯಿದ್ದೀವಿ ಅಷ್ಟೇ. ಇವತ್ತು ನೋಡಿ, KRS ಪಕ್ಷದವರು, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದವರು ಭಾಳ ಅದ್ಭುತವಾದ ಒಂದು ಪೊಲೀಸ್ ಇಲಾಖೆ ವಿರುದ್ಧ ಭಾಳ ಹೋರಾಟ ಮಾಡ್ಕೊಂಬಂದು ಎಷ್ಟೋ ಜನ ಪೊಲೀಸ್ ಅಧಿಕಾರಿಗಳನ್ನು ಮನೆ ಕಳಿಸಿದ್ದಾರೆ ಅಂತ ಒಂದು ಅದ್ಭುತವಾದ ಕಾರ್ಯಕ್ರಮನ ಮಾಡ್ಕೊಂಬಂದಿದ್ದಾರೆ. ಇವತ್ತು ಸಾರ್ವಜನಿಕರಿಗೆ ಒಂದು ಸುಪ್ರೀಂ ಕೋರ್ಟ್ ಹೇಳಿದೆ, ನೀವು ಸರ್ಕಾರಿ ಕಚೇರಿಗಳಲ್ಲಿ ವಿಡಿಯೋ ಮಾಡ್ಕೋಬೋದು, ನಿಮ್ಮ ಮೇಲೆ ಯಾರು ದಬ್ಬಾಳಿಕೆ ಮಾಡಿದ್ರೆ ವಿಡಿಯೋ ಮಾಡ್ಕೋಬೋದು ಅಂತಂದು ಹೇಳ್ಬಿಟ್ಟು ಸುಪ್ರೀಂ ಕೋರ್ಟೇ ಹೇಳಿದೆ. ಆದರೂ ಕೂಡ ಇವತ್ತು ಸರ್ಕಾರ ಒಂದು ಕಮಿಷನರ್ ಕೈಲಿ ಹೇಳಿಸಿದೆ, ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಸರ್ಕಾರಿ ಕಚೇರಿಗಳಲ್ಲಿ, ಪೊಲೀಸ್ ಸ್ಟೇಷನ್ಗಳಲ್ಲಿ ವಿಡಿಯೋ ಮಾಡೋಂಗಿಲ್ಲ, ವಿಡಿಯೋ ಮಾಡಿದರೆ ಅಂಥವ್ರ ಮೇಲೆ FIR ಹಾಕಿರಿ ಅಂತಂದು ಹೇಳಿ ಸರ್ಕಾರ ಅವ್ರ ಕೈಲಿ ಹೇಳಿಸಿದೆ. ಅಂದರೆ ನಾವು ಗಣರಾಜ್ಯೋತ್ಸವ ಯಾಕೆ ಮಾಡಬೇಕು, ಇದು ಯಾಕೆ ಬಂದಿದೆ, ಏನಕ್ಕೋಸ್ಕರ ಬಂದಿದೆ, ರಾಜಕಾರಣಿಗಳು ಇವ್ರಿಗೋಸ್ಕರ ಬಂದಿದೆಯಾ, ಇವ್ರು ಮಾತ್ರ ಚೆನ್ನಾಗಿರ್ಬೇಕಾ, ಇವ್ರು ಮಾತ್ರ ಬೆಳಿಬೇಕಾ? ಇನ್ನು ಸರ್ಕಾರಿ ಅಧಿಕಾರಿಗಳು ಮತ್ತು ಈ ಪೊಲೀಸರಂತೂ ಅಯ್ಯೋ ಶಿವ ಶಿವ, ಅವ್ರನ್ನ ಪ್ರಶ್ನೆನೇ ಮಾಡೋಂಗಿಲ್ಲ, ಪ್ರಶ್ನೆ ಮಾಡೋಂಗಿಲ್ಲ. ಮಾಡಿದ್ರೆ ಸಾಕು ಅವರು ನಮ್ಮ ಮೇಲೆ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರು ನಮ್ಮ ಮೇಲೆ ಕೇಸ್ ಹಾಕ್ತಾರೆ. ನಾವೇ ನಮ್ಮನ್ನು ಅವ್ರು ಬೇಕಾದಷ್ಟು ಪ್ರಶ್ನೆ ಮಾಡ್ಬೋದು, ಬೇಕಾದಷ್ಟು ನಮ್ಮ ಮೇಲೆ ಪ್ರಶ್ನೆ ಮಾಡ್ಬೋದು. ಅಂದರೆ ಅವರಿಗೆ ಗಣರಾಜ್ಯೋತ್ಸವ ಬಂದಿದೆ, ಅವ್ರಿಗೆ ಸ್ವತಂತ್ರ ಬಂದಿದೆ, ನಮಗೆ ಸ್ವತಂತ್ರ ಬಂದಿಲ್ಲ, ನಮಗೆ ಗಣರಾಜ್ಯೋತ್ಸವನೂ ಬಂದಿಲ್ಲ, ಅವ್ರಿಗೆ ಮಾತ್ರ ಬಂದಿದೆ. ಸರ್ಕಾರ ಅಧಿಕಾರಿಗಳಿಗೆ ಬಂದಿದೆ, ಸರ್ಕಾರಕ್ಕೆ ಬಂದಿದೆ, ಮತ್ತು ರಾಜಕಾರಣಿಗಳಿಗೆ ಬಂದಿದೆ, ಅವ್ರ ಮಕ್ಳಿಗೆ ಬಂದಿದೆ, ಅವ್ರ ಮೊಮ್ಮಕ್ಳಿಗೆ ಬಂದಿದೆ, ಅವ್ರ ಛಲೆಗಳಿಗೆ ಬಂದಿದೆ, ನಮಗೆ ಬಂದಿಲ್ಲ ಸ್ವಾಮಿ. ನಾವೇನಾರ ಯಾರಾದರೂ ಬೈದರೆ, ವಿಡಿಯೋ ಮಾಡ್ಕೊಂಡ್ರೆ, ಇನ್ನು ಪೊಲೀಸ್ ಅಧಿಕಾರಿನ ಪ್ರಶ್ನೆ ಮಾಡಿದರೆ, ಇನ್ನು ಸರ್ಕಾರಿ ಅಧಿಕಾರಿನ ಪ್ರಶ್ನೆ ಮಾಡಿದರೆ ಅವರು ನಮ್ಮ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಮ ಮೇಲೆ ಕೇಸ್ ಹಾಕ್ತಾರೆ, ಒಳಗಾಕ್ತಾರೆ. ಇದಕ್ಕೆ ಸ್ವತಂತ್ರ ಬಂದಿದೆಯಾ? ಇದಕ್ಕೆ ಗಣರಾಜ್ಯೋತ್ಸವ ಬಂದಿದೆಯಾ? ಇದು ಈ ಖುಷಿಗೆ ನಾವು ಆಚರಣೆ ಮಾಡಬೇಕಾ? ಬಂದಿರೋದು ಖುಷಿ, ಸ್ವತಂತ್ರನೂ ಬಂದಿದೆ, ಗಣರಾಜ್ಯೋತ್ಸವನೂ ಬಂದಿದೆ. ಯಾಕೆ ಬಂದಿದೆ? ಯಾರಿಗೋಸ್ಕರ ಬಂದಿದೆ? ಏನಕ್ಕೋಸ್ಕರ ಬಂದಿದೆ? ಯಾರಿಗೆ ಎಲ್ಲಿಗೆ ಬಂದಿದೆ ಅದು? ರಾಜಕಾರಣಿಗಳಿಗೆ ಬಂದಿದೆ, ಅವ್ರ ಮೊಮ್ಮಕ್ಕಳಿಗೆ ಬಂದಿದೆ, ಸರ್ಕಾರಿ ಅಧಿಕಾರಿಗಳಿಗೆ ಬಂದಿದೆ. ಇಷ್ಟ ತಾನೇ ಅವ್ರಿಗೆ ಮಾತ್ರ ತಾನೇ ಬಂದಿರೋದು. ನಾವು ಪ್ರಶ್ನೆ ಮಾಡೋಂಗಿಲ್ಲ, ನಾವು ವೀಡಿಯೋ ಮಾಡೋಂಗಿಲ್ಲ. ಆಮೇಲೆ ಯಾವುದೇ ಕಚೇರಿಗಳಿಗೆ ಹೋದ್ರೆ ಲಂಚ, ಲಂಚ ಇಲ್ದಲ್ಲೇ ಯಾವ ಕೆಲಸಕ್ಕೂ ಆಗಲ್ಲ. ಬೋರ್ಡ್ ಹಾಕ್ಬಿಡಿ, ಇಂತಿಂಥ ಕೆಲಸಕ್ಕೆ ಇಂತಿಂತ ನಾವು ಇಷ್ಟಿಷ್ಟು ದುಡ್ಡು ಮಾಡಿದೀವಿ ಅಂತ ಹೇಳ್ಬಿಟ್ಟು ಸರ್ಕಾರಿ ಆಫೀಸ್ಗಳಲ್ಲಿ ಒಂದು ಬೋರ್ಡ್ ಹಾಕ್ಬಿಡಿ, ಅಳತಿ ಮಾಡೋಕ್ಕೆ ಇಷ್ಟು ಸಾವಿರ, ನಿಮ್ಮ ಹೆಸ್ರಲ್ಲಿ ಮಾಡಿಕೊಡೋಕ್ಕೆ ಇಷ್ಟು ಸಾವಿರ, ಖಾತೆ ಕಂದಾಯ ಚೇಂಜ್ ಮಾಡೋಕ್ಕೆ ಇಷ್ಟು ಸಾವಿರ. ಅದನ್ನ ಯಾಕೆ ಸುಮ್ಮನೆ ಕದ್ದು ಮುಚ್ಚಿ ಯಾಕೆ ಕೇಳಿ, ನಮಗೇನಿಲ್ವಾ, ಟೀ ಕಾಪಿಗಿಲ್ವಾ? ಈ ರೀತಿ ನಾಚಿಕೆ ಮಾನ ಮರ್ಯಾದೆ ಬಿಟ್ಟು ಕೇಳ್ತಾ ಇದ್ದಾರೆ. ಇದಕ್ಕೆ ಬಂದಿದೆಯಾ ಸ್ವತಂತ್ರ? ಇದಕ್ಕೆ ಬಂದಿದೆ ಗಣರಾಜ್ಯೋತ್ಸವ? ಈ ಖುಷಿಗೆ ಆಚರಣೆ ಮಾಡಬೇಕಾ ನಾವು? 77ನೇ ಗಣರಾಜ್ಯೋತ್ಸವ ಇದಕ್ಕೆ ಆಚರಣೆ ಮಾಡ್ಬೇಕೇನ್ರಿ? ಇವತ್ತು ಅವ್ರ ಮೇಲೆ ಕೇಸ್ ಹಾಕ್ತಾರೆ, ಇವ್ರ ಮೇಲೆ ಕೇಸ್ ಹಾಕ್ತಾರೆ, ಪ್ರಶ್ನೆ ಮಾಡಿದ್ರ ಮೇಲೆ ಕೇಸ್ ಹಾಕ್ತಾರೆ. ಇವತ್ತು ಯಾದಗಿರಿ ಜಿಲ್ಲೆಯಲ್ಲಿ ಒಬ್ಬ ಗೋಲ್ಡ್ ಮೆಡಲ್ ಏನು ಮಾಡ್ದ? ಉದ್ಯಾನವನ ಬೇಕು, ಇದು ಬೇಕು, ಯಾರು ಕ್ರೀಡಾಂಗಣ ಬೇಕು, ಅದನ್ನು ಒಂದು ಸ್ವಚ್ಛತೆ ಮಾಡಿ ಅಂತಂದು ಕೇಳ್ದ. ಈಗ ಅಂಥವ್ರ ಮೇಲೆ ಸರ್ಕಾರಿ ಕೆಲಸಕ್ಕೆ ಅಡ್ಡಿಪಡಿಸಿದ್ರು ಅಂತ ಹೇಳ್ಬಿಟ್ಟು ಅವನ ಮೇಲೆ ಕೇಸ್ ಹಾಕ್ಬಿಟ್ರಪ್ಪ. ಇದಕ್ಕೆ ಬಂದಿದೆಯಾ ಸ್ವಾತಂತ್ರ್ಯ? ಇದಕ್ಕೆ ಬಂದಿದೆಯಾ ಗಣರಾಜ್ಯೋತ್ಸವ? ನಿಮ್ಮ ನಿಮ್ಮ ಖುಷಿಗೋಸ್ಕರ ಬಂದಿದೆಯಾ? ಬಡವ್ರ ಮಕ್ಕಳಿಗೋಸ್ಕರ ಬಂದಿಲ್ವಾ? ಬಡವ್ರಿಗೋಸ್ಕರ ಬಂದಿಲ್ವಾ? ಅವತ್ತಲಿಂದ ಇಲ್ಲಿವರೆಗೂ ಗಾಂಧೀಜಿ ಹೆಸ್ರು ಹೇಳ್ಕೊಂಬರ್ತಾ ಇದ್ದೀರಿ, ಅಂಬೇಡ್ಕರ್ ಅವ್ರ ಹೆಸ್ರು ಹೇಳ್ಕೊಂಬರ್ತಾ ಇದ್ದೀರಿ. ಅವ್ರು ನಿಮ್ಮ ಥರ ಆಟ ಆಡಿದ್ರ? ನಿಮ್ಮ ಥರ ಸುಳ್ಳು ಸುಳ್ಳು ಭರವಸೆಗಳು ಕೊಟ್ರ? ನಿಮ್ಮ ನಿಮ್ಮ ಥರ ಜನಗಳಿಗೆ ಚುನಾವಣೆಯಲ್ಲಿ ದುಡ್ಡು ಕೊಟ್ಟು ಗೆದ್ಕೊಂಬಂದಿದ್ರು ಅವರು. ಈ ಥರ ಮಾಡ್ರಿ ಅಂತ ಹೇಳೋಗಿದಾರ? ಈ ಥರ ಮಾಡಿ ಅಂತಂದೇಳಿ ಸಂವಿಧಾನದಲ್ಲಿ ಬರ್ದಿದ್ದಾರ? ಈ ಥರ ಮಾಡಿ ಅಂತೇಳಿ ಪುಸ್ತಕಗಳನ್ನು ಬರ್ದಿದ್ದಾರ? ನೀವು ಈ ಥರ ಮೋಸ ಮಾಡಿ ಜನಗಳಿಗೆ ಅಂತೇಳಿ ಅವರು ಸ್ವತಂತ್ರ ಹೋರಾಟ ಮಾಡಿದ್ರ ಗಾಂಧೀಜಿಯವರು. ಗಾಂಧೀಜಿಯವರ ತತ್ವ ಸಿದ್ಧಾಂತಗಳನ್ನು, ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು ಯಾರಾದರೂ ಒಬ್ಬ ಶಾಸಕ, ಒಬ್ಬ ಮಂತ್ರಿ ಅಳವಡಿಸ್ಕೊಂಡಿದ್ದೀರಾ? ಅವ್ರ ನೀವು ಪಾಲನೆ ಮಾಡ್ತಾ ಇದ್ದೀರಾ? ಇಲ್ಲ, ಬ್ಯಾರ್ಯಾರು ಪಾಲನೆ ಮಾಡಬೇಕು, ನೀವು ಮಾಡಂಗಿಲ್ಲ. ಇದಕ್ಕೆ ಸ್ವತಂತ್ರ ಬಂದಿದೆಯಾ? ಇದಕ್ಕೋಸ್ಕರ ಗಣರಾಜ್ಯೋತ್ಸವ ಬಂದಿದೆಯಾ? ಯಾರನ್ನೂ ಪ್ರಶ್ನೆ ಮಾಡಂಗಿಲ್ಲ, ಎಲ್ಲೂ ಪ್ರಶ್ನೆ ಮಾಡಂಗಿಲ್ಲ. ಸರ್ಕಾರಿ ಅಧಿಕಾರಿಗಳಂತೂ ಪ್ರಶ್ನೆನೇ ಮಾಡಂಗಿಲ್ಲ. ಮಾತೆತ್ತಿದ್ರೆ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರಂತ ಕೇಸ್ ಹಾಕ್ತಾರೆ. ಇನ್ನು ಪೊಲೀಸರನ್ನ ಇವ್ರನ್ನಂತೂ ಪ್ರಶ್ನೆನೇ ಮಾಡಂಗಿಲ್ಲ, ಒಡವಡಕ್ಕೆ ಬರ್ತಾರೆ. ಏನು ಮಾತೆತ್ತಿದ್ರೆ ಕೈ ಎತ್ತಿರ ಏನು ಕೆಟ್ಟ ಕೆಟ್ಟದಾಗ ಬೈತಾರೆ. ಅಮ್ಮ, ಅಕ್ಕ, ಆ ಮಗ, ಈ ಮಗ, ಬೋ ಮಗ, ಸೂ ಮಗ, ಇಂಥವೆಲ್ಲ ಬೈತಾರೆ. ಇದಕ್ಕೆ ಬಂದಿದೆಯಾ ಸ್ವಾತಂತ್ರ್ಯ? ಇದಕ್ಕೆ ಬಂದಿದೆಯಾ ಗಣರಾಜ್ಯೋತ್ಸವ? ಹೇಳ್ರಿ, ಯಾರಾದರೂ ಒಬ್ಬರಾದ್ರೂ ನಮ್ಮ ದೇಶದಲ್ಲಿ ಮನುಷ್ಯರು ತಾನೇ ಇರೋದು, ರಾಕ್ಷಸರು ಅಲ್ವಲ್ಲ ಇರೋದು. ಮನುಷ್ಯರಾಗಿ ರಾಕ್ಷಸ ರೂಪದಲ್ಲಿ ವರ್ತನೆ ಮಾಡ್ತಾ ಇದ್ದೀರಪ್ಪ. ಇದಕ್ಕೆ ಬಂದಿದೆಯಾ ಸ್ವಾತಂತ್ರ್ಯ? ಇದಕ್ಕೆ ಬಂದಿದೆಯಾ ಗಣರಾಜ್ಯೋತ್ಸವ? ಕೇಳ್ರಿ, ಇನ್ನು ಎಷ್ಟು ವರ್ಷ ಅಂತ ಹಿಂಗೆ ಗುಲಾಮಗಿರಿಲಿ ಬದುಕ್ಬೇಕು ನಾವು? ಇನ್ನು ಗುಲಾಮಗಿರಿಲೇ ಬದುಕ್ತಾ ಇರೋದು. ಇವ್ರು ಹೇಳ್ತಾರೆ RSSನವರು, BJPಯವರು, ಬ್ರಿಟಿಷವರು ಬುಟ್ ನೆಕ್ತಿದ್ರಂತಾರೆ. ಈಗೇನು ಮಾಡ್ತಾ ಇದ್ರು ನೀವು? ಹೈಕಮಾಂಡ್ ಬುಟ್ ನೆಕ್ತಾ ಇಲ್ವಾ ಎಲ್ಲರನ್ನು ಸೇರ್ಕೊಂಡು ಹೋಗಿ? ನಾವಿನ್ನ ಗುಲಾಮಗಿರಿಲೇ ಬದುಕ್ತಾ ಇಲ್ವಾ? ಗುಲಾಮಗಿರಿಯಿಂದ ಯಾವಾಗ್ರಿ ಬರ್ಬೇಕು ಈಚೆ ಕಡೆ? ಅವಾಗಂತೂ ಅವರು ಬ್ರಿಟಿಷರು ಬೂಟ್ ನೆಕ್ತಿದ್ರಪ್ಪ. ಇವಾಗ ನೀವು ನಮ್ಮ ಕರ್ನಾಟಕದವ್ರು ಯಾರು ಬೂಟ್ ನೆಕ್ತಾ ಇದ್ದೀರಾ? ಯಾರು ಗುಲಾಮಗಿರಿಲಿ ಬದುಕ್ತಾ ಇದ್ದೀರಾ? ಯಾರಿಗೆ ಗುಲಾಮಗಿರಿತನ ಹಿಡಿತಾ ಇದ್ದೀರಾ? ಯಾರಿಗೆ ಬಕೆಟ್ ಹಿಡಿತಾ ಇದ್ದೀರಾ? ಇದಕ್ಕೋಸ್ಕರ ಕರ್ನಾಟಕ ಜನ ಓಟ್ ಹಾಕ್ಬೇಕಾ? ಈ ಥರ ಮಾತಾಡಿದ್ರೆ ಕೇಸ್ ಹಾಕ್ಬಿಡೋದು, ಒಳಗೆ ಕಳಿಸ್ಬಿಡೋದು. ನೋಡ್ದ ಅವ್ನು ಒಳಗೆ ಕಳಿಸ್ಬಿಟ್ರಿ ನಾವು, ಓ ನೋಡ್ದ ಇನ್ನೊಂದು ಸತಿ ಅವ್ನು ಮಾತಾಡೋದೇ ಇಲ್ಲ. ಇದಕ್ಕೆ ಬಂದಿದೆಯಾ ಸ್ವಾತಂತ್ರ್ಯ? ಇದಕ್ಕೆ ಬಂದಿದೆಯಾ ಗಣರಾಜ್ಯೋತ್ಸವ? ಇದಕ್ಕೆ ಬರ್ದಿದ್ದೀರಾ? ಮಾತೆತ್ತಿರಿ ಎಲ್ಲ ಹೇಳ್ತೀರಿ ಸಮಾನತೆಯಿಂದ ಬದುಕಬೇಕು. ಎಲ್ರಿ ಯಾರಿಗಿದೆ ರೀ ಸಮಾನತೆ? ಎಲ್ರಿ ಇದೆ ಸಮಾನತೆ?
ಪ್ರಶ್ನೆನ ಮಾಡಂಗಿಲ್ವಲ್ರಿ ಯಾರನ್ನೂ ಪ್ರಶ್ನೆ ಮಾಡಂಗಿಲ್ಲ. ಇನ್ನು ಹಳೇ ಕಾಲದ್ದು ಸ್ವತಂತ್ರ ಬರೋದಕ್ಕಿಂತ ಮುಂಚೆಯಿಂದ ಅವಾಗ್ಲಿಂದನ ಅವೇ ಗಂಟೆ ಅಲ್ಲಾಡ್ತಾ ಇದ್ರೆ ಲಳಲಳಲಳ ಅಂತ ಹೇಳಿ. ಬದಲಾವಣೆ ಆಗ್ರಿ, ಬದಲಾವಣೆ ಆಗಿದೆ, ದೇಶ ಬದಲಾವಣೆ ಆಗಿದೆ, ಕಂಪ್ಯೂಟ್ರಿಗೆ ಬಂದಿದೆ. ಇನ್ನು ಹಳೆ ಕಾಲದ ಹಿಡ್ಕೊಂಡು ಡಣ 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 ಅಂತ ಅಲ್ಲಾಡ್ತಾ ಇದ್ರಲ್ಲ, ಬಿಡಿ. ಎಲ್ಲರಿಗೂ ಬದುಕಕ್ಕೆ ಬಿಡಿ. ಎಲ್ಲರಿಗೂ ಸಮಾನತೆ ಇದೆ. ಎಲ್ಲಿದೆ ಸಮಾನತೆ? ನಿಮಗೆ ಮಾತ್ರ, ರಾಜಕಾರಣಿಗಳಿಗೆ ಮಾತ್ರ ಇದೆ, ನಮಗಿಲ್ಲ ಸಮಾನತೆ. ಹೇಳ್ತಾ ಇದ್ದಾರೆ ಅಂಬೇಡ್ಕರ್ ಅವರು ಸಮಾನತೆ ಬರೆದಿದ್ದಾರೆ. ನೀವೆಲ್ಲಿ ಎಲ್ಲಿ ಅದನ್ನು ಪಾಲನೆ ಮಾಡ್ತಾ ಇದ್ದೀರಿ? ಯಾರಾದರೂ ಒಬ್ಬರು ಪಾಲನೆ ಮಾಡ್ತಾ ಇದ್ದೀರಾ? ಯಾರೂ ಮಾಡ್ತಾ ಇಲ್ಲ. ಸುಮ್ಮನೆ ಜನಗಳಿಗೆ ಕಿವಿಗೆ ಹೂವು ಇಡ್ತಾ ಇದ್ದೀರಾ, ಸೂರ್ಯಕಾಂತಿ ಹೂವು ಇಡ್ತಾ ಇದ್ದೀರಾ, ಕಾಂಗ್ರೆಸ್ ಗಿಡದ ಹೂವು ಇಡ್ತಾ ಇದ್ದೀರಾ ಅಷ್ಟೇ. ಇದ್ರ ಮೇಲೆ ನಿಮ್ಮಿಷ್ಟ, ಏನಾರು ಮಾಡ್ಕೊಳ್ಳಿ. ನಮಸ್ಕಾರ.